ಗೆಳೆಯನೊಂದಿಗಿನ ಖಾಸಗಿ ಫೋಟೋ ಇಟ್ಟುಕೊಂಡು ಬ್ಲಾಕ್ ಮೇಲ್. ಬ್ಲಾಕ್ ಮೇಲ್ಗೆ ಹೆದರಿ ತನ್ನ ಮನೆಯ ಚಿನ್ನವನ್ನೇ ಕೊಟ್ಟ ಯುವತಿ. ಆರು ತಿಂಗಳ ನಂತರ ಮನೆಯವರು ಪರಿಶೀಲಿಸಿದಾಗ ಬೀರ್ನಲ್ಲಿ ಇಟ್ಟಿದ್ದ ಚಿನ್ನ ನಾಪತ್ತೆಯಾಗಿತ್ತು. ಬಳಿಕ ವಿಚಾರ ತಿಳಿದು ಮಗಳ ವಿಚಾರಿಸಿದ್ರು ಕುಟುಂಬಸ್ಥರು. ಆಭರಣವನ್ನ ಸ್ನೇಹಿತನಿಗೆ ಕೊಟ್ಟಿದ್ದಾಗಿ ಹೇಳಿದ್ಲು ಮಗಳು. ಈ ಬಗ್ಗೆ ಪೊಲೀಸರಿಗೆ ದೂರು ಕೊಟ್ಟಿದ್ರು ಯುವತಿಯ ಕುಟುಂಬಸ್ಥರು. ಯುವತಿಯನ್ನ ಕರೆದು ವಿಚಾರಣೆ ಮಾಡಿದ ಜಯನಗರ ಪೊಲೀಸರು ವಿಚಾರಣೆ ವೇಳೆ ಯುವತಿಗೆ ಖಾಸಗಿ ಫೋಟೋ ಇಟ್ಟುಕೊಂಡು ಬೆದರಿಕೆ ಹಾಕ್ತಿರೋದು ಪತ್ತೆ. ಬೆಂಗಳೂರಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದ ಯುವತಿಯ ಪ್ರಿಯತಮ ಈ ವೇಳೆ ಯುವತಿಯನ್ನ ಪ್ರೀತಿಸ್ತಿದ್ದವ ಮುಂಬೈಗೆ ತೆರಳಿದ್ದ. ಈ ವೇಳೆ ತನ್ನ ಪ್ರಿಯತಮನ ಸ್ನೇಹಿತ ಅರಾಫತ್ ಕೂಡ ಈಕೆಗೆ ಪರಿಚಯವಾಗಿರ್ತಾನೆ. ಆ ವೇಳೆ ನಿನ್ನ ಬಾಯ್ ಫ್ರೆಂಡ್ ಹಾಗೂ ನಿನ್ನ ಖಾಸಗಿ ಫೋಟೋ ಇದೆ ಎಂದು ಬೆದರಿಸಿದ್ದ ಅರಾಫತ್ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಾಗಿ ಬೆದರಿಸಿದ್ದ. ಇದರಿಂದ ಹೆದರಿದ ಯುವತಿ ಅರಾಫತ್ಗೆ ನಗದು ಆಭರಣ ಕೊಟ್ಟಿತ್ತು. ಅರಾಫತ್ನನ್ನ ಬಂಧಿಸಿರುವ ಜಯನಗರ ಪೊಲೀಸರು ಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಜಯನಗರ ಪೊಲೀಸ್ ಠಾಣೆಯವರು ಒಂದು ವಿಚಿತ್ರ ಕಳವು ಪ್ರಕರಣವನ್ನು ಭೇದಿಸಿದ್ದಾರೆ. ಇದರಲ್ಲಿ ಮೂಲತಃ ಜುಲೈ ತಿಂಗಳಲ್ಲಿ ಫಿರ್ಯಾದದಾರರು ಮನೆಯ ಬೀರಿನಲ್ಲಿಟ್ಟಿರ್ತಕ್ಕಂಥ ಚಿನ್ನಾಭರಣಗಳನ್ನು ಒಂದು ಆರು ತಿಂಗಳು ನೋಡಿರಲಿಲ್ಲ. ನಂತರ ನೋಡಿದಾಗ ಇದರಲ್ಲಿ ಇರ್ತಕ್ಕಂಥ ಚಿನ್ನಾಭರಣಗಳು ಇರಲಿಲ್ಲ. ಅದಾದ ನಂತರ ಅವರು ಅವರ ಮಗಳನ್ನೇ ವಿಚಾರಿಸಿದಾಗ ಆಕೆ ತೆಗೆದುಕೊಂಡು ಆ ಥರ ಆಕೆಯ ಸ್ನೇಹಿತರಿಗೆ ಕೊಟ್ಟಿರುವುದಾಗಿ ತಿಳಿಸಿರ್ತಾರೆ. ಅದ್ರ ಮೇಲೆ ದೂರು ದಾಖಲಾಗಿದ್ದು ತನಿಖೆಯನ್ನು ಮಾಡಿದಾಗ ಈ ವಿದ್ಯಾರ್ಥಿನಿ ಅಂದರೆ ಮಗಳೇನಿದ್ದಾರೆ ಅವರಿಗೆ ಒಬ್ಬ ಹುಡುಗನ ಜೊತೆ ಪರಿಚಯ ಇದ್ದು ಆತನ ಪರಿಚಯ ಕ್ಲಾಸ್ಮೇಟ್ಗಳು ಅಥವಾ ಕಾಲೇಜ್ ಮೇಟ್ಗಳು ಜೈನ್ ಯೂನಿವರ್ಸಿಟಿನಲ್ಲಿ ಅಲ್ಲಿ ಆ ಥರ ಅವರಿಬ್ಬರ ಒಂದು ಫೋಟೋಗಳನ್ನು ಇನ್ನೊಬ್ಬ ಅದೇ ಕಾಲೇಜಿನಲ್ಲಿ ಕೆಲಸ ಮಾಡ ಓದ್ತಾ ಇರ್ತಕ್ಕಂಥ ಸ್ಟೂಡೆಂಟು ಅವರ ಫೋಟೋನ ತೆಗೆದುಕೊಂಡು ಅದನ್ನು ಇವರು ಈ ಹುಡುಗಿಗೆ ಹೆದರಿಸಿ ಈ ರೀತಿ ಕೃತ್ಯವನ್ನು ಮಾಡಿಸಿದ್ದಾಗಿ ಕಂಡುಬಂದಿದೆ. ಹೀಗಾಗಿ ಆ ವ್ಯಕ್ತಿಯನ್ನು ಯಾರು ಈ ರೀತಿ ಥ್ರೆಟನ್ ಮಾಡಿ ಅವಳಿಂದ ಈ ಚಿನ್ನಾಭರಣಗಳನ್ನು ತರಿಸ್ಕೊಂಡಿದ್ದ ಆತನನ್ನು ಈಗ ಪತ್ತೆ ಹಚ್ಚಿ ಆತನನ್ನು ದಸ್ತಗಿರಿ ಮಾಡಲಾಗಿದೆ. ಈತ ಮೂಲತಃ ಬೆಂಗಳೂರಿನವನೇ ಆಗಿದ್ದು ಆರ್ ಟಿ ನಗರ ವಾಸಿಯಾಗಿರ್ತಾನೆ. ಆತನ ಬಂಧಿಸಿ ಆತನಿಂದ ಸುಮಾರು ಹದಿನೈದು ಲಕ್ಷ ಮೌಲ್ಯದ ಎರಡುನೂರ ಅರವತ್ತ್ನಾಲ್ಕು ಗ್ರಾಂ ತೂಕದ ಚಿನ್ನಾಭರಣಗಳನ್ನು ಆತನಿಂದ ವಶಪಡಿಸಿಕೊಳ್ಳಲಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.